ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದೊಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ ಇತ್ತು Alto?
Two thousand eleven.
Owner ಎಷ್ಟಾಗಿದ್ದಾರೆ ಗಾಡಿ?
Owner second owner sir.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ ಡಿಸೆಂಬರ್ವರೆಗೂ.
ಹ್ಮ್ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಲಕ್ಷದ ಹತ್ತು ಸಾವಿರ ಓಡಿದೆ ಸರ್.
ಒಂದು ಹೊತ್ತು ಹೊಡೆಯುತ್ತೆ?
ಹಾಂ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಎಲ್ಲ ಚೆನ್ನಾಗಿದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ.
ಟ್ವೆಂಟಿ ಬರುತ್ತಲ್ಲ ಮೈಲೇಜ್ ಇದು?
ಹಾಂ, ಟ್ವೆಂಟಿ ಪ್ಲಸ್ ಇದೆ.
ಟ್ವೆಂಟಿ ಪ್ಲಸ್ ಕೊಡುತ್ತೆ.
ಹಾಂ.
ಫೀಚರ್ಸ್ ಏನ್ ಬರುತ್ತೆ ಒಳಗಡೆ, ಮ್ಯಾನುವಲ್?
ಹಾಂ, A C A C power steering ಅಷ್ಟೇ.
A C power steering.
ಹ್ಞೂ.
ಸಿಸ್ಟಮ್ ಮಾತ್ರ ಏನಾಗ್ಸಿಲ್ವಾ ಗಾಡಿಗೆ?
ಸಿಸ್ಟಮ್ ಏನಿಲ್ಲ ಸರ್.
ಏನಾಗ್ಸಿಲ್ಲ.
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಹಾಂ, ಟೈರ್ ಎಲ್ಲ ಚೆನ್ನಾಗಿದೆ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಇಲ್ಲ ಇಲ್ಲ ಸರ್, ಒರಿಜಿನಲ್ ಇದೆ ಗಾಡಿ, ಏನಿಲ್ಲ ಆ ಥರ.
ನೀಟಾಗೈತೆ?
ಹಾಂ.
ಒರಿಜಿನಲ್ ಪೇಂಟ್ ಇದು?
ಹಾಂ, ಒರಿಜಿನಲ್ ಪೇಂಟು.
ಗಾಡಿ ಲೊಕೇಶನ್ ಇರೋದು?
ಹಾಸನ್ ಸರ್.
ಅದು ಹಾಸನ್?
ಹಾಂ ಹಾಂ.
ಅಲ್ಲಿ ಲೋಕಲ್ ಹೊರಗಡೆ ಇದೆ ಗಾಡಿ?
Local local.
Local.
ಹಾಂ.
ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ ಇದು?
One eighty five sir.
One eighty five.
ಹಾಂ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ dead final one seventy five.
ಹ್ಞೂ ಹ್ಞೂ ಒನ್ ಸೆವೆಂಟಿ ಫೈವ್ ಫೈನಲ್ ಕೊಡ್ತೀರಾ ನಮ್ಮ ಕಡೆಯಿಂದ ಬಂದು?
Fine, ಹಾಂ, ನಿಮ್ಮ ಕಡೆಯಿಂದ ಬಂದರೆ.
ಜೊತೆಗೆ ಒಂದು ಬೈಕು ಕಳ್ಸ್ಕೊಟ್ಟಿದ್ದೀರಾ, ಬೈಕು ಸೇಲ್ಗಿದೆಯಾ?
ಹಾಂ ಸರ್, ಅದು ಸೇಲ್ಗಿದೆ.
ಬೈಕು ಸೇಲ್ಗೈತೆ?
ಹಾಂ, ಅದುವೇ.
ಇದೆಷ್ಟು, ಯಾವ್ದು ಯಮಹನ?
ಹಾಂ sir, Yamaha Saluto.
Yamaha Saluto.
Single owner.
ಹ್ಞೂ ಹ್ಞೂ
ಕಮ್ಮಿ ಓಡಿದೆ ಗಾಡಿ, ಗಾಡಿ ತುಂಬ ಕಂಡೀಷನ್ ಆಗಿದೆ.
ಅದು ಸೇಮ್ ಲೊಕೇಶನ್ ಗಾಡಿ ಇರೋದು?
ಹಾಂ, ಸೇಮ್ ಲೊಕೇಶನ್, ಎರಡು ಸಾವಿರದ ಹದಿನಾರು ಮಾಡಲು.
ಹ್ಞೂ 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 ಅದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಗಾಡಿ ತುಂಬ ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಬೈಕ್ ಎಷ್ಟು ಹೇಳ್ತೀರಾ ರೇಟು?
ಸರ್, ಬೈಕು ಇಪ್ಪತ್ತೈದು ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಇಪ್ಪತ್ತೈದಾ?
ಹಾಂ.
ಇಪ್ಪತ್ತೈದು ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಕೊಡ್ತೀನಿ.
ಈ ಗಾಡಿಗೆ ಒಂದು ಎಪ್ಪತ್ತೈದು ಫೈನಲ್ ಹೇಳ್ತಾ ಇದ್ದೀರಾ?
ಹಾಂ, ಒಂದು ಎಪ್ಪತ್ತೈದು ಫೈನಲ್ ಸರ್.
ಆಲ್ಟೋ.
ಹಾಂ ಹಾಂ.
ಎರಡು ಸಾವಿರದ ಎಷ್ಟು ಮಾಡಲ್ ಅಂದ್ರೆ ಆಲ್ಟೋ?
ಆಟೋ ಎರಡು ಸಾವಿರದ ಹನ್ನೊಂದು.
ಹನ್ನೊಂದರ ಮಾಡಲು. Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಎರಡು ಗಾಡಿ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು sir, okay okay.
Thank you.
ಹಾಂ ಹ್ಞೂ.